ನಮಸ್ಕಾರ, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವತ್ತಿನ ವಿಡಿಯೋ ಬಂದು ನಿಂಬೆಹಣ್ಣು ಏನೇನು ಉಪಯೋಗ ಇದೆ ಇದರಿಂದ, ಇದು ಎಲ್ಲಿಂದ ಬಂದಿದ್ದು, ಇದರ ಆರೋಗ್ಯ ಗುಣಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವರ್ಷದ ಎಲ್ಲ ಕಾಲದಲ್ಲೂ ಬಳಸಬಹುದಾದ ಹಣ್ಣು, ಎಲ್ಲ ಟೈಮಲ್ಲೂ ಸಿಗುತ್ತಿದ್ದು. ಇದರ ಉಪಯೋಗಗಳು ಸಹ ಅಪಾರ. ವೈಜ್ಞಾನಿಕ ಹೆಸರು ಸಿಟ್ರಸ್ ಅಂತ ರೋಟಿಸಿ ಎಂಬ ಸಸ್ಯವರ್ಗಕ್ಕೆ ಸೇರಿದ ಸಸಿಯಾಗಿದೆ. ಇಂಗ್ಲೀಷಿನಲ್ಲಿ ಇದನ್ನು ಆಸಿಡ್ ಲೈಮ್, ಸವರ್ ಲೈಮ್ ಮೊದಲಾದ ಹೆಸರುಗಳಿಂದ ಕರೀತಾರೆ. ಕನ್ನಡದಲ್ಲಿ ಜೇರುನಾಂಗಿ, ಇಲಿಮಿಚ್ಚೈ ಮೊದಲಾದ ಹೆಸರುಗಳು ಈ ಹಣ್ಣಿಗಿದ್ದರೂ ನಿಂಬೆಹಣ್ಣು ಎಂದು ಕರೆಯುವ ರೂಢಿ ಹೆಚ್ಚು. ಇದರ ತವರೂರು ಪೂರ್ವ ಏಷ್ಯಾದ ದ್ವೀಪಗಳಾಗಿರ್ಬೋದು ಅಂತ ಹೇಳಲಾಗುತ್ತೆ. ಉತ್ತರ ಭಾರತದ ಕಾಡುಗಳಲ್ಲಿ ಮೊದಮೊದಲು ವಿಶೇಷವಾಗಿರುವುದನ್ನು ಗುರುತಿಸಿದ ನಂತರ ಭಾರತವೇ ಇದರ ತವರೂರು ಅಂತ ಅನ್ನುವುದುಂಟು. ಈ ಹಣ್ಣಿನಲ್ಲಿ ಜೀವಸತ್ವ ಸಿ ಜೀವಸತ್ವ ವಿಪುಲವಾಗಿ ದೊರೆಯುತ್ತದೆ. ಈ ಜೀವಸತ್ವದ ಕೊರತೆಯಿಂದ ಮೂಳೆ ರೋಗ ಬರುವುದನ್ನು ದೃಢೀಕರಿಸುತ್ತಾ ಜೇಮ್ಸ್ ಲಿಂಡ್ 1753ರಲ್ಲೇ ಹೇಳಿದ್ದಾರೆ. 100 ಗ್ರಾಮ್ನಷ್ಟು ಈ ನಿಂಬೆಹಣ್ಣಲ್ಲಿ 100 ಗ್ರಾಮ್ನಷ್ಟು ತಿರುಳಿನಲ್ಲಿ ಕೆಳಕಂಡ ಪೋಷಕಾಂಶಗಳು ಪ್ರಮಾಣ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸಾರಜನಕ ಅಂದರೆ ಪ್ರೋಟೀನು 1.5 ಗ್ರಾಮ್ ಇದೆ. ಮತ್ತು ಪುಷ್ಟಿ, ಆಮೇಲೆ ರಂಜಕ, ಪ್ರತಿಯೊಂದು ಕೊಬ್ಬು, ಕ್ಯಾಲ್ಸಿಯಮ್ಮು ಎಲ್ಲದೂ ಕೂಡ ಇದರಲ್ಲಿ ಹೇರಳವಾಗಿದೆ. ಆದ್ದರಿಂದ ಇದನ್ನು ಪ್ರತಿಯೊಂದು ಅಡುಗೆಗೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಈ ಚೇಳು ಕಚ್ಚಿರುತ್ತಲ್ಲ, ಚೇಳು ಕಚ್ಚಿದ ಜಾಗದಲ್ಲಿ ನಿಂಬೆ ಹೋಳಿನಿಂದ ಚೆನ್ನಾಗಿ ಉಜ್ಜಿದರೆ ನೋವು ಕಡಿಮೆ ಆಗುತ್ತೆ. ಮತ್ತು ನಿಂಬೆಹಣ್ಣನ್ನು ಪಾನಕ ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಸುತ್ತೆ. ಬಿಕ್ಕಳಿಕೆ ಬಂದಾಗ ನಿಂಬೆಹಣ್ಣಿನ ರಸವನ್ನು ಒಂದೆರಡು ಚಮಚದಷ್ಟು ಜೇನುತುಪ್ಪ ಬೆರೆಸಿ ತಿನ್ನುವುದರಿಂದ ಬಿಕ್ಕಳಿಕೆ ನಿಲ್ಲುತ್ತೆ. ಮುಖಕ್ಕೆ ಹೋಳಿನ ಸಿಪ್ಪೆಯನ್ನು ಉಜ್ಜಿಕೊಳ್ಳುತ್ತಿದ್ದರೆ ಚರ್ಮ ಮೃದು ಆಗುವುದು, ಹೊಳಪು ಹೆಚ್ಚುತ್ತೆ. ಕಿವಿ ನೋಯುತ್ತಿರುವಾಗ ಬಿಸಿ ಮಾಡಿದ ನಿಂಬೆ ರಸವನ್ನು ಎರಡು ತೊಟ್ಟು ನಿಧಾನವಾಗಿ ಬಿಡುವುದರಿಂದ ಕಿವಿ ನೋವು ಕಡಿಮೆ ಆಗುತ್ತೆ. ಹೊಟ್ಟೆ ನುಲಿಯುತ್ತಿದ್ದರೆ ಬಿಸಿ ಹರಳೆಣ್ಣೆಗೆ ನಿಂಬೆಹಣ್ಣಿನ ರಸವನ್ನು ಬೆರೆಸಿ ಕುಡಿಯುವುದರಿಂದ ನುರಿತ ಕಡಿಮೆಯಾಗುತ್ತೆ. ಒಳಗಿನಿಂದ ನಿಂಬೆ ಸಿಪ್ಪೆಯನ್ನು ಪುಡಿ ಮಾಡಿ ಅರಿಶಿನ ಬೆರೆಸಿ ಹಚ್ಚುವುದರಿಂದ ಮೊಡವೆ, ಇಸುಬು ಮೊದಲಾದ ಚರ್ಮ ರೋಗಗಳು ಗುಣವಾಗುವವು. ತಲೆಯಲ್ಲಿ ಒಟ್ಟು ಉದುರುತ್ತಿದ್ದರೆ ತಲೆಗೆ ನಿಂಬೆ ರಸವನ್ನು ಹಚ್ಚಿ ನಿಂಬೆ ಸಿಪ್ಪೆಯಿಂದ ಕೆಲ ಕಾಲ ಉಜ್ಜಿ ದಿನವೂ ಸ್ನಾನ ಮಾಡುತ್ತಿದ್ದರೆ ಉದುರುವಿಕೆ ನಿಲ್ಲುವುದು.
ಸ್ಕರ್ವಿ ಮೂಳೆ ರೋಗ ಬಾರದಿರಲು ಅಡಿಗೆಯಲ್ಲಿ ವಿವಿಧ ರೀತಿಯಲ್ಲಿ ನಿಂಬೆಹಣ್ಣನ್ನು ಬಳಸಬಹುದು. ನಿಂಬೆಯ ರಸಕ್ಕೆ ದೇಹದಲ್ಲಿ ಉತ್ಪತ್ತಿ ಆಗುವ ಸೂಕ್ಷ್ಮ ವಿಷಕ್ರಿಮಿಗಳು ನಾಶಪಡಿಸುವ ಶಕ್ತಿ ಇರುವುದರಿಂದ ಟೈಫಾಯ್ಡ್, ನಿಮೋನಿಯಾ ಮೊದಲಾದ ಕಾಯಿಲೆಗಳನ್ನು ಬಂದಾಗ ಪಾನಕದ ರೂಪದಲ್ಲಿ ಬಳಸಬಹುದು. ಹೇರಳವಾಗಿ ಇದನ್ನು ಉಪಯೋಗಿಸ್ಬೋದು. ಇದರಿಂದ ತುಂಬಾ ಅನುಕೂಲಗಳಿದ್ದಾವೆ. ಈ ನಿಂಬೆ ರಸ ಮತ್ತು ನಿಂಬೆ ಹಣ್ಣು, ನಿಂಬೆ ಚಿತ್ರಾನ್ನ, ನಿಂಬೆ ಜ್ಯೂಸು, ಪ್ರತಿಯೊಂದು ನಿಂಬೆ ಉಪ್ಪಿನಕಾಯಿ ಪ್ರತಿಯೊಂದನ್ನು ನಾವು ಮಾಡಿ ತಿಂತಾನೆ ಇರ್ತೀವಿ. ಪ್ರತಿಯೊಂದಕ್ಕೂ ಉಪಯೋಗಿಸ್ತೀವಿ. ಯಾವುದೇ ಒಂದು ಅಡುಗೆ ಮಾಡಿದ್ರೂ ನಿಂಬೆ ಹಣ್ಣಿನ ಹೋಳು ಹಿಂಡದೇ ನಾವು ಉಪಯೋಗಿಸೋದೇ ಇಲ್ಲ. ಹಾಗಾಗಿ ನೀವು ಪ್ರತಿಯೊಂದಕ್ಕೂ ಇದನ್ನು ಉಪಯೋಗಿಸ್ತಾ ಇರೋದ್ರಿಂದ ಇದನ್ನು ಬೆನಿಫಿಟ್ ಏನು ಅನ್ನೋದನ್ನು ಇದರಲ್ಲಿ ತಿಳ್ಕೊಳ್ಬೋದು. ಅಬ್ವಿಯಸ್ಲಿ ತುಂಬಾ ಬೆನಿಫಿಟ್ ಇದೆ. ಓಕೆ, ಇದು ತುಂಬಾ ಉಪಯುಕ್ತವಾದ ಮಾಹಿತಿ ಕೂಡ. ಇದನ್ನೆಲ್ಲೂ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ನೋಡಿ, ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಈ ಚೇಳು ಕಚ್ಚಿದ ಜಾಗದಲ್ಲಿ ನಿಂಬೆ ಹೋಳಿನಿಂದ ಚೆನ್ನಾಗಿ ಉಜ್ಜಿದ್ರೆ ಮಾತ್ರ ನೋವು ಕಡಿಮೆ ಆಗುತ್ತೆ. ಹೌದು. ಮತ್ತು ಈ ಕಿವಿ ನೋಯ್ತಿರುವಾಗ ಕೂಡ ಅದನ್ನು ಹಾಕ್ಕೊಳ್ಬೇಕು, ನಿಂಬೆ ತೋಟ ರಸನ ಹಾಕಬೇಕು ಅಂತಲೂ ಕೂಡ ಇದೆ. ಇದನ್ನು ಪ್ರತಿಯೊಂದನ್ನು ನೀವು ಇದನ್ನು ನೋಡಿ ಕೇಳಿಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.